BJP.
ನಿಮ್ಗೆ ಯಾವ್ದು ಬೇಕು?
ಕಾಂಗ್ರೆಸ್.
ಅಂತ ಬಂದಾಗ ಸದ್ಯದ ಪರಿಸ್ಥಿತಿಲಿ ಮೋದಿ.
ಅನ್ಸುತ್ತೆ?
ಕಾಂಗ್ರೆಸ್.
ಕಾಂಗ್ರೆಸ್ಗೆ ಕೊಡೋದು ಸರ್.
ಲಕ್ಷ್ಮಣ್ ಅವ್ರಿಗೇನೆ ಓಟು.
BJP ಬೇಕು.
ಎಲ್ಲರೂ ಎಂಥ ಪ್ರಧಾನಿ ಬೇಕು ಅಂತ ಹೇಳಿದಾಗ ದೇಶಕ್ಕೆ ಕೆಲಸ ಮಾಡುವಂಥವ್ರು ಬೇಕು ಅಂತ ಹೇಳ್ತಾರೆ.
ಸದ್ಯಕ್ಕೆ ಪ್ರೆಸೆಂಟು BJPನೇ ಬರಬೇಕು.
ಏನು ಬೇಕಾಗಿಲ್ಲ ಅನ್ಸುತ್ತೆ?
ಈ ಗ್ಯಾರಂಟಿಗಳು ಏನು ಪ್ರಯೋಜನ ಇಲ್ಲ ಸರ್, ಇವೆಲ್ಲ ತಾತ್ಕಾಲಿಕ ಇವೆಲ್ಲ.
ಸರ್, ಮೋದಿ ಬೇಕು.
ಎಲ್ಲರೂ ಅವ್ರವ್ರ ಹಕ್ಕನ್ನ ಚಲಾಯಿಸಲೇಬೇಕಲ್ವಾ, ಹಾಗೆ ಒಳ್ಳೆ ಲೀಡರ್ನ ಸೆಲೆಕ್ಟ್ ಮಾಡಿ ಅಂತ ಹೇಳ್ತೀನಿ.
ಓಕೆ, ಈ ದೇಶಕ್ಕೆ ಯಾರು ಬರಬೇಕು ಅಂತ, ಯಾರು ಬರಬೇಕು ಅನ್ಸುತ್ತೆ? ಹೇಳಿ, ಯಾರು ಬರಬೇಕು?
ಸರ್, ಮೋದಿ ಬರಬೇಕು.
ಓಕೆ, ನೀವು ನೋಡ್ತಾ ಇದ್ರ wrightnews. ರೆಡಿಯಾಗಿ, ಇದು ಪ್ರಜಾಪ್ರಭುತ್ವದ ಹಬ್ಬ, ವೋಟ್ ಹಾಕೋಕೆ ರೆಡಿಯಾಗಿ.
ನಾನು BJP ಬೇಕು ಅಂದರೆ ನಿನಗೆ ಕ್ಯಾಮ್ರಾ ಬೇಕಾ? ಇದು ಕಾಂಗ್ರೆಸ್ಸು. ಹಾಂ ಹಾಂ, ಮಡ್ಗೋ ಮಡ್ಗೋ ಫೋನು. ಇಲ್ಲ ಇಲ್ಲ ಬಿಡಿ, ಹಿಂಗೆ ಹಿಂಗೆ ನಮ್ಮ
ನಿಮ್ಮದು ಇದು ಎಷ್ಟನೇ vote?
Sir, first vote.
First vote, first vote ನೀವು?
ಮೋದಿ, BJP.
ನಿಮ್ದು?
ನಮ್ಮದು ಫಸ್ಟ್ ವೋಟ್.
ಫಸ್ಟ್ ವೋಟು ಯಾವ್ದು ಬೇಕು?
ಕಾಂಗ್ರೆಸ್.
ಬನ್ನಿ ಅಣ್ಣ, ಅವರಿಲ್ಲ. ಎಸ್, ಇದು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ. ಯಾರಿದ್ದಾರೆ? ಒಬ್ಬರು ಗಂಡಸರು ಇದ್ದಾರೆ.
ನಾವು ಸದ್ಯದ ಪರಿಸ್ಥಿತಿಲಿ ಸೆಂಟ್ರಲ್ ಗೌರ್ಮೆಂಟ್ ಬಂದರೆ, BJP ಬಂದರೆ ಬೆಟರ್ ಇದೆ.
ಈಗ ದೇಶ ಅಂತ ಬಂದಾಗ ಯಾರು ಬೇಕು ಅನ್ಸುತ್ತೆ?
ದೇಶ ಅಂತ ಬಂದಾಗ ಸದ್ಯದ ಪರಿಸ್ಥಿತಿಲಿ ಮೋದಿ ಇದ್ದರೆ ಇರಬೇಕು. ಯಾಕಂತಂದರೆ ನಮ್ಗೆ ಇನ್ನೇನು ಇಲ್ಲ, ಅವರು ಯಾರಿಗೇನು ಮಾಡ್ತಿಲ್ಲ, ಆದರೆ ಇರೋದ್ರಲ್ಲಿ ಬೆಟರು.
ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ನಾವಿರುವಂಥದ್ದು. ಬನ್ನಿ, ಹಾಗಾದರೆ ಒಂದಷ್ಟು ಜನಗಳನ್ನು ನಾವು ಕೂಡ ಮಾತಾಡ್ಸೋಣ. ಅಣ್ಣ, ನಿಮ್ಮ ಹೆಸರು?
ಮುಜಾಹಿದ್.
ಸೊ ಏನು ಮಾಡ್ಕೊಂಡಿದ್ದೀರಿ?
ಆಟೋ ಓಡಿಸ್ತೀವಿ ಸರ್.
ಅನ್ಸುತ್ತೆ?
ಕಾಂಗ್ರೆಸ್.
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 ಯಾಕೆ?
ಯಾಕೆಂದರೆ ಬಡವ್ರ ಪರವಾಗಿದೆ ಅದು. ಆಮೇಲೆ ಅನುಕೂಲಗಳು ಇದೆ, ಸಿಕ್ಕಾಪಟ್ಟೆ ಅನುಕೂಲಗಳಿದೆ.
ಓಟು ಅಂತ ಅಂದರೆ ಸರ್, ಇವಾಗ ನಾವು ತನ್ವೀರ್ ಸೇಠ್ ಇದ್ದಾರೆ, ನಮ್ಮ ಕಾರ್ಪೊರೇಟರ್ ಇದ್ದಾರೆ. ನಮ್ಮ ಏರಿಯಾದಲ್ಲಿ ಕಾರ್ಪೊರೇಟರ್ ಬಂದು ಕಾಂಗ್ರೆಸ್ನವರು.
ಯಾರು?
ಆರ್ ಶಿವಣ್ಣ ಅಂತ ಅವರೇ. ಅವ್ರ ಇದಕ್ಕೆ ಅವ್ರ ಇದರಿಂದ ನಾವು ನಿಂತ್ಕೊಂಡು ಹೊಡೆದಾಡೋದು ನಾವು ತನ್ವೀರ್ ಸೇಠ್ ಇದಕ್ಕೇನೆ ಸರ್.
ನೀವು ಬೆಂಬಲಿಸೋದು ಯಾರನ್ನ?
ನಾವು ಬೆಂಬಲಿಸೋದು ಅಂತ ಅಂದರೆ ನಮ್ಮ ತನ್ವೀರ್ ಸೇಠ್ ಮುಖಾಂತರದಿಂದ ನಾವು ಅವ್ರಿಗೆ ಬೆಂಬಲಿಸಿ ನಾವು ಕಾಂಗ್ರೆಸ್ಗೆ ಕೊಡೋದು ಸರ್.
ನಮ್ಗೆ ಅನ್ಸುತ್ತೆ?
ನಮಗೆ ಅನಿಸ್ತಾ ಇರೋದಣ್ಣ, ಇವಾಗ ಮೈಸೂರು ರಾಜರು ನಿಂತಿರೋದ್ರಿಂದ ಮೈಸೂರು ರಾಜರಿಗೆ ನಾವು ಒಂದು ಓಟ್ ಕೊಡಬೇಕು ಅಂತ. ಆ ಜಾಗ ಇರೋದ್ರಿಂದ, ಅವ್ರ ಜಾಗದಲ್ಲಿ ನಾವು ಇರೋದ್ರಿಂದ ನಾವು ಅವ್ರಿಗೆ ಒಲವಬೇಕು.
ನೀವು ಹೇಳೋ ಲೆಕ್ಕಾಚಾರಕ್ಕೆ ಈಗ ರಾಜರು ಮನೆತನ, ಈಗ ರಾಜರು ರಾಜಸ್ಥಾನದಲ್ಲಿ ಇದ್ದಿದ್ರೆ ಅದು ಬೆಲೆ ಅಲ್ವಾ? ಯಾವತ್ತು ಬೆಲೆ.
ಇದ್ದಿದ್ರೆ ಬೆಲೆ.
ಈಗ ರೋಡಿಗೆ ಬಂದ್ಬಿಟ್ಟು ಈಗ ಅವರು ಓಟ್ ಕೇಳೋ ಥರ ಆಗ್ಬಿಡ್ತು ಜನಗಳಿಗೆ. ಜಾಗ ಅವ್ರದ್ದೇ ಇರ್ಬೋದು, ಅಂದರೆ ವಾಸ ಜನಗಳೇ ಮಾಡ್ತಾ ಇರೋದಿಲ್ಲಿ ಅಲ್ವಾ? ಈಗ ನಮ್ದೇನಂದರೆ ಎಂ ಲಕ್ಷ್ಮಣ್ ಅವ್ರಿಗೇನೆ ಓಟು, ಕಾಂಗ್ರೆಸ್ಸೇ ನಮಗೆ ಫೇವರು, ಮತ್ತು ಸಿದ್ದರಾಮಯ್ಯ ಸರ್ಗೇನೆ ಜಾಸ್ತಿ ಒಲವು ಇಲ್ಲಿ ಇರೋದೆಲ್ಲ.
ಏನು ಬೇಕಾಗಿಲ್ಲ ಅನ್ಸುತ್ತೆ?
ಈ ಗ್ಯಾರಂಟಿಗಳು ಏನು ಪ್ರಯೋಜನ ಇಲ್ಲ ಸರ್, ಇವೆಲ್ಲ ತಾತ್ಕಾಲಿಕ ಇವೆಲ್ಲ. ನಾವು ದುಡಿಬೇಕು, ನಾವು ತಿನ್ಬೇಕು ಅಷ್ಟೇ.
ಮೋದಿಯವರು ಓಕೆ, ಹೇಳ್ಬೋದು. BJP ಬೇಕು.
ಈ ಹಿಂದೆ ಪ್ರತಾಪ ಸಿಂಹ ಸರ್ ನಿಂತ್ಕೊಂಡಿದ್ರು, ಅವ್ರಿಗಿಂತ ಅತಿ ಹೆಚ್ಚು ಮತಗಳಿಂದ ಜಯಗಳಿಸುತ್ತಾರೆಂದು ಸರ್ 100% ಗೆಲುವು ಖಚಿತ.
ಎಲ್ಲರೂ ಎಂಥ ಪ್ರಧಾನಿ ಬೇಕು ಅಂತ ಹೇಳಿದಾಗ ದೇಶಕ್ಕೆ ಕೆಲಸ ಮಾಡುವಂಥವ್ರು ಬೇಕು ಅಂತ ಹೇಳಿ ಇವರು ಮೋದಿಯವರು ಮತ್ತು ಪ್ರಧಾನಮಂತ್ರಿ ಆದರೆ ಓಕೆ ಅನ್ನೋ ರೀತಿ. ಇನ್ನೊಂದೇನಂತ ಹೇಳಿದ್ರೆ, ಮೈಸೂರು ಅಂತ ಹೇಳಿದ್ರೆ ಅದು ರಾಜರ ಊರು. ಇಲ್ಲಿರೋ ಪ್ರತಿಯೊಂದು ರೋಡಿಗಿರ್ಬೋದು, ಸರ್ಕಲ್ಗಿರ್ಬೋದು, ಬಿಲ್ಡಿಂಗ್ಗಳಿಗಿರ್ಬೋದು, ಎಲ್ಲದಕ್ಕೂ ರಾಜರ ಹೆಸರಿದೆ. ಮೈಸೂರು ಅಂತ ಹೇಳಿದ್ರೆ ಕಂಪ್ಲೀಟಾಗಿ ಏನಾಗುತ್ತೆ, ಇಲ್ಲಿಗೆ ರಾಜರೇ ಯಜಮಾನರು ಅನ್ನೋ ರೀತಿ ಇದ್ದಾರೆ. ಅವರೇ ಯಜಮಾನರು, ಆಲ್ರೆಡಿ ಯಜಮಾನ್ರೇ. ಅಂಥವ್ರಿಗೆ ಇಲ್ಲಿ ನಾವು ಅಧಿಕಾರ ಕೊಡೋದ್ರಿಂದ ನಮಗೇನು ನಷ್ಟ ಇಲ್ಲ. ಅವರೇ ಬೆಳೆಸಿರುವಂಥ ಊರು, ಅವರೇ ಆಳಲಿ. ಮತ್ತು ಯದುವೀರವರ ಒಂದು ಅವರ ಒಂದು ನಾವು ಸ್ವಲ್ಪ ದಿನಗಳಿಂದ ನೋಡ್ತಾ ಇರಬೇಕಾದ್ರೆ ಒಂದು ನಿಷ್ಕಲ್ಮಶದ ಮುಖ ಕಾಣಿಸುತ್ತೆ, ಭ್ರಷ್ಟಾಚಾರ ಇಲ್ಲ, ಸಿಂಪ್ಲಿಸಿಟಿ.
ಯಾವ ಪಕ್ಷ ಬರಬೇಕು ಅಂತ ನಿಮ್ಗೆ ಅನ್ಸುತ್ತೆ?
ಸದ್ಯಕ್ಕೆ ಪ್ರೆಸೆಂಟು BJPನೇ ಬರಬೇಕು. ಅಂಥ ನಾಯಕರು ಇನ್ನೂ ಬರಬೇಕು, ಬರ್ತಾನೆ ಇರಬೇಕು. ಅಂಥವ್ರು ಇನ್ನೂ ಬರ್ತಾನೆ ಇರಬೇಕು.
ಬನ್ನಿ ಹಾಗಾದ್ರೆ ಮೈಸೂರಲ್ಲಿ, ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ನಾವಿರುವಂಥದ್ದು. ಯಾವ ಭಾರತಕ್ಕೆ ಯಾವ ಪಕ್ಷ ಬೇಕಾಗಿದೆ, ಯಾರು ಆಡಳಿತವನ್ನು ಸರಿಯಾಗಿ ಕೊಡ್ತಾರೆ, ಯಾರಿಗೆ ಓಟ್ ಹಾಕಿದ್ರು ಗುಲಾಮರಾಗಿ 5 ವರ್ಷ ಬದುಕಬೇಕು ನಾವು.
ಇದು wrightnews.